ಪ್ರಗತಿಪರ ಮೆಲ್ವಿನ್ ಜೋನ್ಸ್ ಫೆಲೋ ಆಗಿರುವ ಲಯನ್ ಬಿ ಎಸ್ ರಾಜಶೇಖರಯ್ಯ ಅವರು ಜೂನ್ ಎಂಟು ಸಾವಿರದ ಒಂಬೈನೂರ ಅರವತ್ತೇಳರಂದು ತುಮಕೂರು ಜಿಲ್ಲೆಯ ಬೆಟ್ಟಹಳ್ಳಿ ಗ್ರಾಮದಲ್ಲಿ ಕೃಷಿ ಮತ್ತು ಆಚಾರ್ಯ ಕುಟುಂಬದಲ್ಲಿ ಜನಿಸಿದರು. ಅವರ ದಿವಂಗತ ಪೋಷಕರು ಶ್ರೀ ಸಿಂಗರಾಯ ಮತ್ತು ಶ್ರೀಮತಿ ಗಂಗಾನರಸಮ್ಮ ದಂಪತಿಗಳಿಗೆ ಜನಿಸಿದರು. ಅವರು ತಮ್ಮ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಮತ್ತು ಅಮೃತೂರಿನಲ್ಲಿ ಪ್ರೌಢಶಾಲೆಯಲ್ಲಿ ಪದವಿ ಪಡೆದ ನಂತರ ಬೆಂಗಳೂರಿನ ಆರ್ ಸಿ ಕಾಲೇಜಿನಿಂದ ಪದವಿ ಪಡೆದರು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅವರು ಲಕ್ಷ್ಮೀ ಸ್ಕ್ರೀನ್ ಪ್ರಿಂಟರ್ಸ್ ಮತ್ತು ಶ್ರೀ ಗ್ರಾಫಿಕ್ಸ್ ಎಂಬ ಹೆಸರಿನ ತಮ್ಮದೇ ಆದ ಮುದ್ರಣಾಲಯವನ್ನು ಪ್ರಾರಂಭಿಸಿದರು. ಅವರು ಈಗ ತಮ್ಮ ವೃತ್ತಿ ಕ್ಷೇತ್ರದಲ್ಲಿ ಮೂವತ್ತೇಳು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದಾರೆ. ಲಯನ್ ಬಿ ಎಸ್ ರಾಜಶೇಖರಯ್ಯ ಅವರು ಅನೇಕ ಸಂಘಗಳ ಭಾಗವಾಗಿದ್ದಾರೆ ಮತ್ತು ಸುಮಾರು ಹನ್ನೆರಡು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಘಗಳ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬಿ ಎಸ್ ರಾಜಶೇಖರಯ್ಯ ಅವರು ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ವಿದ್ಯಾರಣ್ಯಪುರದ ಲಯನ್ಸ್ ಕ್ಲಬ್ಗೆ ಸೇರಿದರು. ಅವರು ಕ್ಲಬ್ನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು ಮತ್ತು ಅತ್ಯುತ್ತಮ ಅಧ್ಯಕ್ಷರಾಗಿ ಪ್ರಶಸ್ತಿ ಪಡೆದರು. ಈ ಕ್ಲಬ್ ಜಿಲ್ಲೆಯಲ್ಲಿ ಅಗ್ರ ಐದನೇ ಸ್ಥಾನವನ್ನು ತಲುಪಿದೆ. ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಅವರು ತಮ್ಮ ಕ್ಲಬ್ಗೆ ಶಾಶ್ವತ ಕಚೇರಿ ಸ್ಥಳವನ್ನು ಪಡೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಜಿಲ್ಲಾ ಮಟ್ಟದಲ್ಲಿ ಅವರು ಎರಡ್ ಸಾವಿರದ ಹದಿನೈದು ಎರಡ್ ಸಾವಿರದ ಹದಿನಾರರಲ್ಲಿ ವಲಯ ಅಧ್ಯಕ್ಷರಾಗಿ, ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಜಿಲ್ಲಾ ಕ್ಯಾಬಿನೆಟ್ ಖಜಾಂಚಿಯಾಗಿ, ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಪ್ರಾದೇಶಿಕ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಯುವ ಜನರಿಗೆ ಸಂಯೋಜಕರಾಗಿ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಜಿಲ್ಲಾ ಕ್ಯಾಬಿನೆಟ್ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಜಿಲ್ಲಾ ಮತ್ತು ಬಹು ಹುದ್ದೆಗಳಲ್ಲಿ ಅತ್ಯುತ್ತಮ ಹುದ್ದೆ ಅವರಿಗೆ ಹುದ್ದೆ ಎಂದು ಅವರಿಗೆ ಪ್ರಶಸ್ತಿ ನೀಡಲಾಗಿದೆ. ಅವರು ಅಂತಾರಾಷ್ಟ್ರೀಯ ಅಧ್ಯಕ್ಷ ಪದಕವನ್ನು ಪಡೆದಿದ್ದಾರೆ ಮತ್ತು ಏಳು ಬಾರಿ ಅಂತಾರಾಷ್ಟ್ರೀಯ ಅಧ್ಯಕ್ಷರ ಮೆಚ್ಚುಗೆ ಪ್ರಮಾಣ ಪತ್ರಗಳನ್ನು ಪಡೆದಿದ್ದಾರೆ. ಅವರು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಜಿಲ್ಲಾ ವರ್ಷದ ಜಿಲ್ಲಾ ಲಯನ್ ಆಗಿದ್ದರು. ಲಯನ್ ಬಿ ಎಸ್ ರಾಜಶೇಖರಯ್ಯ ಅವರು ಎಲ್ ಡಿ ಎಸ್ ಎಫ್ ಟ್ರಸ್ಟಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಮತ್ತು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಖಜಾಂಚಿಯಾಗಿದ್ದರು. ಇದಲ್ಲದೆ ಅವರು ಪ್ರಾದೇಶಿಕ ಸಭೆಗಳು, ಸಚಿವ ಸಂಪುಟ ಪ್ರಸ್ತುತಿ ಮತ್ತು ಜಿಲ್ಲಾ ಸಮಾವೇಶಗಳಿಗೆ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬಹುಜಿಲ್ಲಾ ಸಮಾವೇಶ ಜಿಲ್ಲಾ ಗವರ್ನರ್ ಆಗಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬಹು ಕೌನ್ಸಿಲ್ ಖಜಾಂಚಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ಅವರ ಗವರ್ನರ್ ಅವಧಿಯಲ್ಲಿ ಅವರು ಹನ್ನೆರಡು ಕ್ಲಬ್ಗಳು ಮತ್ತು ಮೂರು ಲಿಯೋ ಕ್ಲಬ್ಗಳನ್ನು ಚಾರ್ಟರ್ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ನೂರ ಐವತ್ತೊಂಬತ್ತು ನಿವ್ವಳ ಸದಸ್ಯತ್ವದೊಂದಿಗೆ ಎಲ್ ಸಿ I ಎಫ್ಗೆ ಎಪ್ಪತ್ತೈದು ಸಾವಿರ ಡಾಲರ್ಗೆ ಡಾಲರ್ ಕೊಡುಗೆ ನೀಡಿದ್ದಾರೆ ಮತ್ತು ದೊಡ್ಡಬಳ್ಳಾಪುರ ಡಯಾಲಿಸಿಸ್ ಕೇಂದ್ರ ಮತ್ತು ಚಿಂತಾಮಣಿ ಲಯನ್ ಆಸ್ಪತ್ರೆಗೆ ಎರಡು ಡಯಾಲಿಸಿಸ್ ಯಂತ್ರಗಳನ್ನು ಬೆಂಬಲಿಸಿದ್ದಾರೆ. ಗವರ್ನರ್ ಅವಧಿಯಲ್ಲಿ ವರ್ಷವಿಡೀ ಸರ್ಕಾರಿ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಜಿಲ್ಲಾ ರಿಲೀವಿಂಗ್ ಹಂಗರ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ.
ಅವರು ತಮ್ಮ ಮಲ್ಟಿಪಲ್ ಡಿಸ್ಟ್ರಿಕ್ಟ್ ಮುನ್ನೂರ ಹದಿನೇಳರ ಬಹು ಕೌನ್ಸಿಲ್ ಅಧ್ಯಕ್ಷ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಲಯನ್ ಡಿಸ್ಟ್ರಿಕ್ಟ್ ಮುನ್ನೂರ ಹದಿನೇಳು ಎಫ್ ಸರ್ವಿಸ್ ಫೌಂಡೇಶನ್ನ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಅವರು ಪ್ರಾದೇಶಿಕ Lion Leadership Institute, Advanced Lion Leadership Institute ಮತ್ತು ಫ್ಯಾಕಲ್ಟಿ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಟ್ನ ಅದ್ ಪದವೀಧರರಾಗಿದ್ದಾರೆ. ಅವರು ಪ್ರೇಮಾ ಎಲ್ ಅವರನ್ನು ಸಂತೋಷದಿಂದ ಮದುವೆಯಾಗಿದ್ದಾರೆ. ಅವರು ವಿದ್ಯಾರಣ್ಯಪುರದ ಲಯನ್ಸ್ ಕ್ಲಬ್ನ ಸದಸ್ಯರು ಆಗಿದ್ದಾರೆ. ದಂಪತಿಗೆ ಮೂರು ಮಕ್ಕಳಿದ್ದಾರೆ. ಅವರ ಹಿರಿಯ ಮಗಳು ಡಾಕ್ಟರ್ ಐಶ್ವರ್ಯ ಬಿ ಆರ್ ಸ್ತ್ರೀರೋಗ ತಜ್ಞೆ ಮತ್ತು ಡಾಕ್ಟರ್ ಭರತ್ ಕೆ ಅವರನ್ನು ವಿವಾಹವಾದರು. ತುರ್ತು ವೈದ್ಯಕೀಯ ವಿಭಾಗದ ಎಂಡಿ. ಇಬ್ಬರು ಬಿಡದಿಯ ಭರತ್ ಕೆಂಪಣ್ಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ತಮ್ಮದೇ ಆದ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ದ್ಯುತಿ ಬಿ ಗೌಡ ಮತ್ತು ಮಗ ದಕ್ಷ ಬಿ ಗೌಡ ಎಂಬ ಮಗಳು ಇದ್ದಾರೆ. ಅವರು ಎರಡನೇ ಮಗಳು ಡಾಕ್ಟರ್ ಸೌಂದರ್ಯ ಬಿ ಆರ್ ಸತ್ಯಸಾಯಿ ವೈದ್ಯಕೀಯ ಕಾಲೇಜಿನಿಂದ ಎಂಬಿಬಿಎಸ್ ಮುಗಿಸಿದ್ದಾರೆ ಮತ್ತು ಮಗ Raviteja Gowda B R M S Ramaiah ಕಾಲೇಜಿನಲ್ಲಿ B com L L B ಓದುತ್ತಿದ್ದಾರೆ. ಧನ್ಯವಾದಗಳು.
ಲಯನ್ಸ್ ಸಂಸ್ಥೆ ಸಿರಾ ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದಂಥ ಡಾಕ್ಟರ್ ಮಂಜುನಾಥ್ ಗೌಡರವರೇ, ಜಿಲ್ಲೆ ಮುನ್ನೂರ ಹದಿನೇಳು ಎನ ಜಿ ಎಂ ಟಿ ಕೋರ್ಡಿನೇಟರ್ ಆದಂಥ ಸ್ನೇಹಿತರಾದಂಥ ರಾಘವೇಂದ್ರ ಅವರೇ, ವಲಯ ಅಧ್ಯಕ್ಷರಾದಂಥ ರಂಗನಾಥ್ ಅವರೇ, ಕ್ಲಬ್ಬಿನ ಎರಡನೇ ಉಪಾಧ್ಯಕ್ಷರಾದಂಥ ಮಲ್ಲೇಶ್ ಗೌಡರವರು, ಕಾರ್ಯದರ್ಶಿಗಳಾದಂಥ ಹೇಮಂತ್ ರಾಜುರವರು, ಖಜಾಂಚಿಗಳಾದಂಥ ರಾಜಣ್ಣ ಅವರು, ಈ ಕ್ಲಬ್ಬಿನ ಪ್ರಾರಂಭಕ್ಕೆ ಪ್ರೇರಕರಾದಂಥ ತಿಪ್ಪಣ್ಣವರೇ, ಆಸರೆ ಲಯನ್ಸ್ ಸಂಸ್ಥೆಯ ಮತ್ತೆ ನಿಮ್ಮ ಸ್ಥಳೀಕರಾದಂಥ ತಿಪ್ಪಣ್ಣವರೇ, ಸತೀಶ್ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಿರಾ ಲಯನ್ಸ್ ಸಂಸ್ಥೆಯ ಗೌರವಾನ್ವಿತ ಸದಸ್ಯರೇ, ಮಾಧ್ಯಮ ಮಿತ್ರರೇ, ಆಹ್ವಾನಿತರೇ, ವಿಶೇಷವಾಗಿ ಇವತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿರ್ತಕ್ಕಂಥ ಮಕ್ಕಳುಗಳನ್ನ ಇವತ್ತು ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಹೆಮ್ಮೆ ವಿಚಾರ. ಆ ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಮೊಟ್ಟ ಮೊದಲನೇದಾಗಿ ಈ ಒಂದು ಸುಂದರ ಸಭೆಗೆ ನನ್ನನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಪರಿಚಯ ಮಾಡಿಕೊಟ್ಟಂತ ಲಯನ್ ಶಾಂತರಾಜು ಎ ಡಬ್ಲ್ಯೂ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
ನಾನು ಬಹಳಷ್ಟು ಕ್ಲಬ್ಗಳ ಇನ್ಸ್ಟಾಲೇಷನ್ ಕಾರ್ಯಕ್ರಮವನ್ನು ಮಾಡಿದ್ದೀನಿ. ನಿಮ್ಮ ಮುಖಸ್ತುತಿಲಿ ಹೇಳ್ತಾ ಇರ್ತಕ್ಕಂಥ ಮಾತಲ್ಲ, ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಲಯನ್ಸ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅದರ ಮುಖಾಂತರ ಸಮಾಜಪರ ಕಾರ್ಯಕ್ರಮನ ಮಾಡ್ತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಸಿರಾ ಲಯನ್ಸ್ ಸಂಸ್ಥೆ ಪ್ರಾರಂಭ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ದೊಡ್ಡ ಹೆಮ್ಮೆ ವಿಚಾರ. ನಾನು ಕೂಡ ಇದೇ ಜಿಲ್ಲೆ ತುಮಕೂರು ಜಿಲ್ಲೆಯ ಇಂದ ಬಂದಂಥವನು. ಕುಣಿಗಲ್ ತಾಲೂಕು ಅಮೃತೂರು ಹೋಬಳಿ ನನ್ನ ಹುಟ್ಟೂರು ಬೆಟ್ಟಹಳ್ಳಿ ಗ್ರಾಮ. ಇವತ್ತು ನಮ್ಮದೇ ಜಿಲ್ಲೆಯ ಇನ್ನೊಂದು ತಾಲೂಕಿನ ಒಂದು ಅತ್ಯುತ್ತಮವಾದಂಥ ಲಯನ್ಸ್ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ತಮ್ಮೆಲ್ಲರಿಗೂ ತಿಳಿದಿರಲಿ, ಬೇರೆ ಸಂಸ್ಥೆಗಳಿಗಿನ್ನ ಬಹಳಷ್ಟು ವಿಭಿನ್ನವಾದಂಥ ಸಂಸ್ಥೆ ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್. ಕಾರಣ, ಯಾವುದೇ ಪ್ರತಿಫಲೇಕ್ಷೆಯನ್ನ ಇಟ್ಕೊಳ್ದಿರೆ, ಯಾವುದೇ ಅದರಿಂದ ಆದಾಯವನ್ನ ನಿರೀಕ್ಷೆ ಮಾಡದೆ ಜನಪರವಾದಂಥ ಕಾಳಜಿಯಾದಂಥ ಕೆಲಸಗಳನ್ನ ನಮ್ಮ ಸ್ವಂತ ದುಡಿಮೆಯ ಒಂದಷ್ಟು ಭಾಗವನ್ನ ಸಮಾಜಕ್ಕೆ ಮತ್ತೆ ನಾವು ಕೊಡ್ತಕ್ಕಂಥ ಒಂದು ವೇದಿಕೆ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್. ನೂರ ಏಳು ವರ್ಷಗಳನ್ನ ಪೂರೈಸಿದಂತ ಈ ಸಂಸ್ಥೆ ಈಗ ನೂರ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದರ ಸಂಸ್ಥಾಪಕರಾದಂಥ ಮೆಲ್ವಿನ್ ಜೋನ್ ಅಂತಕ್ಕಂಥವ್ರು ಇಲ್ಲಿ ಬಹಳ ಬಹಳಷ್ಟು ಹೊಸ ಹೊಸ ಸದಸ್ಯರು ಏನಿದ್ದೀರಾ, ತಮ್ಮೆಲ್ಲರೂ ಕೂಡ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ತಿಳಿಸ್ತಾ ಇದ್ದೀನಿ. ಮೆಲ್ವಿನ್ ಜೋನ್ ಅಂತಕ್ಕಂಥವ್ರು ಅವರು ಒಬ್ಬರು ಇನ್ಶೂರೆನ್ಸ್ ಏಜೆಂಟ್. ನಮ್ಮ ಮೊದಲನೇ ಮಹಾಯುದ್ಧ ಆದ ನಂತರ ಇವರು ಯಶಸ್ವಿ ಇನ್ಶೂರೆನ್ಸ್ ಏಜೆಂಟ್ ಆಗಿದ್ದಂಥವ್ರು. ಒಮ್ಮೆ ಎಲ್ಲ ಸ್ನೇಹಿತರ ಜೊತೆಗೂಡಿ ಮಾತಾಡ್ತಾ ಯಾವಾಗಲೂ ಕೂಡ ನಮ್ಮ ವ್ಯಾಪಾರ, ನಮ್ಮ ಸಂಸಾರ, ನಮ್ಮ ಸಂಬಂಧಗಳ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ನಾವು ಸಮಾಜಮುಖಿಯಾದಂಥ ಕೆಲಸ ಮಾಡೋದಕ್ಕೆ ಒಂದು ಸರ್ವಿಸ್ ಆರ್ಗನೈಸೇಷನ್ ಯಾಕೆ ಪ್ರಾರಂಭ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನ ಮೆಲ್ವಿನ್ ಜೋನ್ ಅಂತಕ್ಕಂಥ ಮಹಾ ವ್ಯಕ್ತಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪ್ರಾರಂಭಿಸಿದರು. ಅವರ ಒಂದು ಕೂಗಿಗೆ ಹೋಗೊಟ್ಟು ಮೂವತ್ತಾರು ಜನ ಸದಸ್ಯರು ಸೇರಿ ಲಯನ್ಸ್ ಕ್ಲಬ್ ಅನ್ನ ಫಸ್ಟ್ ಅಮೆರಿಕದಲ್ಲಿ ಪ್ರಾರಂಭ ಆಯಿತು. ತದನಂತರ ಇದು ಪ್ರಪಂಚದ ಇನ್ನೂರಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ನಮ್ಮ ಲಯನ್ಸ್ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಲಯನ್ಸ್ ಸಂಸ್ಥೆ ಯಾವುದೇ ಜಾತಿ, ಧರ್ಮ, ಬಣ್ಣಕ್ಕೆ ಒಳಗಾಗದ ಅತ್ಯಂತ ಪ್ರಾಮಾಣಿಕವಾದ ಸೇವೆಗೆ ಹೆಸರಾದಂಥ, ಪಾರದರ್ಶಕತೆ ಹೆಸರಾದಂಥ ಸಂಸ್ಥೆ ಲಯನ್ಸ್ ಸಂಸ್ಥೆ. ಇಂಥ ಒಂದು ಲಯನ್ಸ್ ಸಂಸ್ಥೆನ ಜಿಲ್ಲೆ ಮುನ್ನೂರ ಹದಿನೇಳರ ಹಿಂದಿನ ವರ್ಷದ ಜಿಲ್ಲಾ ರಾಜ್ಯಪಾಲರಾಗಿದ್ದಂಥ, ಈಗ ಪ್ರಸ್ತುತ ನಮ್ಮ ಮಲ್ಟಿಪಲ್ ಚೇರ್ಮನ್ ಆಗಿರ್ತಕ್ಕಂಥ ಆಚಾರ್ಯ ಸಂಸ್ಥೆಯ ಸದಸ್ಯರಾದಂಥ ನನ್ನ ಸ್ನೇಹಿತರಾದಂಥ ಎನ್ ಮೋಹನ್ ಕುಮಾರ್ ಅವರ ಒಂದು ನೇತೃತ್ವದಲ್ಲಿ, ತಿಪ್ಪಣ್ಣವರ ಒಂದು ಸಹಕಾರದೊಂದಿಗೆ ಈ ಒಂದು ಸಂಸ್ಥೆಯನ್ನ ಈಗ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಆಯಿತು. ಕಾರ್ಯದರ್ಶಿ ವರ್ಷ ವರದಿಯನ್ನ ಹೇಮಂತ್ ರಾಜ್ ಅವರು ಕೊಡುವಂತ ಸಂದರ್ಭದಲ್ಲಿ ನನಗೆ ಬಹಳ ಆಶ್ಚರ್ಯ ಅನಿಸ್ತು. ಕೆಲವೇ ನಾಲ್ಕು ತಿಂಗಳುಗಳನ್ನು ಪೂರೈಸಿರ್ತಕ್ಕಂಥ ಒಂದು ಹೊಸ ನೂತನ ಲಯನ್ ಸಂಸ್ಥೆ ಇಷ್ಟು ಬಹು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ಈ ಕ್ಷೇತ್ರದಲ್ಲಿ ಮಾಡಿದೆ ಅಂತಕ್ಕಂಥದ್ದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ನಿಮ್ಮೆಲ್ಲರ ಚಪ್ಪಾಳೆ ಅಧ್ಯಕ್ಷರು ಮತ್ತು ಇಡೀ ತಂಡಕ್ಕೆ. ಅವರ ವರದಿಯನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಐದಾರು ಬೃಹತ್ ಕಣ್ಣಿನ ತಪಾಸಣೆ ಮತ್ತೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಮಾಡಿ ಉಚಿತವಾದ ಕನ್ನಡಕವನ್ನು ಕೊಟ್ಟಿದ್ದಾರೆ. ಜೊತೆಗೆ ಶಾಲಾ ಮಕ್ಕಳುಗಳಿಗೆ ನೂರ ಇಪ್ಪತ್ತು ಸ್ಕೂಲ್ ಬ್ಯಾಗ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಬೃಹತ್ ಆರೋಗ್ಯ ಶಿಬಿರವನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು, ಇವೆಲ್ಲವನ್ನು ಮತ್ತೆ ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡವರು ಶುದ್ಧ ನೀರಿನ ಒಂದು ಘಟಕವನ್ನ ಶಾಲಾ ಮಕ್ಕಳುಗಳು ಕೊಟ್ಟಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಚಾರ. ಬಹಳಷ್ಟು ಹಿರಿಯ ಲಯನ್ ಸಂಸ್ಥೆಗಳು ಕೂಡ ಇಂಥ ಮಟ್ಟದ ಕೆಲಸಗಳನ್ನು ಮಾಡೋಕ್ಕೆ ಕಷ್ಟಪಡ್ತಾರೆ. ಆದರೆ ಬೆಳೆಯುವ ಪೈರು ಮೊಳಕೆಯಲ್ಲೇ ಚಿಗುರುವ ಆಗುವಾಗಲೇ ಗೊತ್ತಾಗುತ್ತೆ ಅನ್ನೋ ರೀತಿಯಲ್ಲಿ ಸಿರಾ ಲಯನ್ ಸಂಸ್ಥೆ ಇಂಥ ಒಂದು ಉತ್ತಮವಾದಂಥ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಅದರ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಅಧ್ಯಕ್ಷರಾದಂಥ ಡಾಕ್ಟರ್ ಮಂಜುನಾಥ್ ಗೌಡವರು, ಉಪಾಧ್ಯಕ್ಷರುಗಳಾದಂಥ ಮಲ್ಲೇಶ್ ಗೌಡರು, ಹಾಗೆ ಕಾರ್ಯದರ್ಶಿಗಳಾದ ಹೇಮಂತ್ ರಾಜ್ ಅವರು, ಟ್ರೆಜರರ್ ಆದ ರಾಜಣ್ಣವರು, ಇದಕ್ಕೆ ಗೈಡಿಂಗ್ ಲೈನ್ ಆಗಿ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇರ್ತಕ್ಕಂಥ ನಮ್ಮ ತಿಪ್ಪಣ್ಣವರು. ನಿಜವಾದ ನಿಮ್ಮ ಸಹಕಾರ ಅವ್ರಿಗೆ ಬೇಕು. ಕಾರಣ, ಹೊಸ ಲಯನ್ ಸಂಸ್ಥೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಕೆಲವೊಂದು ನಮ್ಮ ಸಂಸ್ಥೆಯ ಬಗ್ಗೆ ಅವರು ತಿಳ್ಕೊಳ್ಳಿಕ್ಕೆ ಸಮಯ ಆಗುತ್ತೆ. ಆದ್ರೆ ಅದೇನು ನನಗೆ ಇಲ್ಲಿ ವ್ಯತ್ಯಾಸ ಅಂತ ಅನಿಸ್ಲಿಲ್ಲ. ಇಷ್ಟು ನಾಲ್ಕು ತಿಂಗಳ ಒಂದು ಹೊಸ ಲಯನ್ ಸಂಸ್ಥೆ ಅವರ ಕಾರ್ಯಕ್ರಮವನ್ನ ನಿಮ್ಮೆಲ್ಲರಿಗೂ ತೋರಿಸ್ಲಿಕ್ಕೆ ಒಂದು ಪಿ ಪಿ ಟಿ ಪ್ರೆಸೆಂಟೇಷನ್ ಮಾಡಿರ್ತಕ್ಕಂಥದ್ದು, ಎಲ್ಲ ರೀತಿಯ ಅಜೆಂಡಾದಿಂದ ಹಿಡಿದು ಪ್ರತಿಯೊಂದು ಬಹಳ ಚೆನ್ನಾಗಿ ಮಾಡಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ ಆಯಿತು. ವಿಶೇಷವಾಗಿ ಇಲ್ಲಿ ಗಮನಿಸಿದಾಗ ಬಹಳಷ್ಟು ವಿದ್ಯಾವಂತರು ಮತ್ತೆ ನಿವೃತ್ತ ಆ ಅಧಿಕಾರಿಗಳು ಈ ಟೀಮ್ನಲ್ಲಿ ಇರ್ತಕ್ಕಂಥದಕ್ಕೆ ಅವಕಾಶ ಆಗ್ತದೆ. ಇಲ್ಲಿ ಈ ಕಾರ್ಯಕ್ರಮದ ನಿರೂಪಣೆಯನ್ನ ಮೇಡಮ್ ರಶ್ಮಿಯರ್ ಮಾಡ್ತಾ ಇದ್ರು. ಬಹಳ ಅಪರೂಪ, ಹೊಸ ಲಯನ್ ಸಂಸ್ಥೆಗಳಲ್ಲಿ ಈ ರೀತಿಯಾದಂತ ನಿರೂಪಣೆ ಮಾಡ್ತಕ್ಕಂಥದ್ದು ಬಹಳ ಕಷ್ಟ. ನನಗೆ ಡೌಟ್ ಬಂದು ಅವ್ರು ಕೇಳಿದೆ, ಅವರು ಟೀಚರ್ ಅಂತ. ಯಾಕೆಂದ್ರೆ ಆ ಸಾಮರ್ಥ್ಯ ಇರ್ತಕ್ಕಂಥದ್ದು ಶಿಕ್ಷಕರು ಮಾತ್ರ.
ಸೊ ಧನ್ಯವಾದ, ಬಹಳ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಮತ್ತಷ್ಟು ಲಯನ್ಸ್ ಕ್ಲಬ್ಗಳು ಪ್ರಾರಂಭ ಆಗಲಿ, ಅದ್ರ ಮುಖಾಂತರ ಬಹಳಷ್ಟು ಜನಪರ ಕಾರ್ಯಕ್ರಮಗಳಾಗಲಿ. ತಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಇಲ್ಲಿ ತಿಳಿಸೋದೇನೆಂದ್ರೆ, ಈ ಸಿರಾ ಲಯನ್ಸ್ ಸಂಸ್ಥೆ ಏನೆಲ್ಲ ಕಾರ್ಯಕ್ರಮಗಳು ಮಾಡುತ್ತೆ ಅದರ ಪ್ರಚಾರಕ್ಕೆ ತಾವು ಒತ್ತು ಕೊಟ್ರೆ ಬಹಳಷ್ಟು ಜನಗಳಿಗೆ ಅವ್ರು ಮಾಡ್ತಕ್ಕಂಥ ಉತ್ತಮವಾದ ಕೆಲಸಗಳು ತಲುಪುತ್ತವೆ. ಅದರ ಸದುಪಯೋಗಗಳನ್ನ ಸ್ಥಳೀಕರು ಉಪಯೋಗಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಮಾಧ್ಯಮ ಮಿತ್ರರನ್ನ ವಿನಂತಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಲಯನ್ಸ್ ಸಂಸ್ಥೆಯ ಒಂದು ಲಾಂಛನದಲ್ಲಿ ಸಿಂಹದ ಎರಡು ಮುಖಗಳಿದೆ. ಲಯನ್ ಅಂತಂದ್ರೆ ಸಿಂಹ. ಇಲ್ಲಿ ಲಯನ್ ಅನ್ನತಕ್ಕಂಥ ವಿಷ ಹೆಸರನ್ನ ನಮ್ಮಲ್ಲಿ ಇಟ್ರು. ಇದು ಕಾಡಿನಲ್ಲಿ ಇರ್ತಕ್ಕಂಥ ಲಯನ್ನ ಸಿಂಹದ ಹೆಸರಲ್ಲ. ಸೇವೆಗೆ ಈ ಸಿಂಹವನ್ನ ಲಯನ್ಸ್ ಅಂದ್ರೆ ಇಂಗ್ಲಿಷ್ ನಲ್ಲಿ liberty intelligence our nation safety ಅಂತ ಫುಲ್ ಫಾರ್ಮ್. ಅದಕ್ಕೆ ಉದ್ದೇಶ ಈ ಒಂದು ಸಿಂಹ ಕಾಡಿನ ರಾಜ ಅಂತ ಕರೀತಾರೆ. ಏನಕ್ಕೆ ಕಾಡಿನ ರಾಜ ಅಂತ ಕರೆದ್ರು? ನಮ್ಮೆಲ್ಲರಿಗೂ ಗೊತ್ತಿರೋ ಮಟ್ಟಿಗೆ ಅದು ಅತಿ ಬಲಿಷ್ಠವಾದಂತ ದೊಡ್ಡ ಗಾತ್ರದಲ್ಲಿ ದೊಡ್ಡದಾದಂತ ಪ್ರಾಣಿನೂ ಅಲ್ಲ, ಅತಿ ಅದು ಎತ್ ದೊಡ್ಡದ ಪ್ರಾಣಿ ಅಂತಂದ್ರೆ ಕಾಡಿನಲ್ಲಿ ಆನೆ, ಅತಿ ಎತ್ತರವಾದ ಪ್ರಾಣಿನೂ ಅಲ್ಲ ಅದು ಜಿರಾಫೆ. ಆದ್ರೆ ಯಾವ ಕಾರಣಕ್ಕೋಸ್ಕರ ಲಯನ್ಸ್ಗೆ ನಾವು ಜಾಸ್ತಿ ಒತ್ತು ಕೊಡ್ತೀವಿ ಅಂದ್ರೆ ಅದಕ್ಕೆ ಧೈರ್ಯಕ್ಕೆ. ಅದು ಯಾವಾಗಲೂ ಕೂಡ ಬೇಟೆ ಆಡ್ಬೇಕಂದ್ರೆ ಯಾವುದೇ ಹಸುವಾಗಿದ್ರೆ ಯಾವುದೇ ಕಾರಣಕ್ಕೂ ಹಿಂದೇಟು ಹೊಡೆಯಲ್ಲ. ಅದು ಎಂತ ದೊಡ್ಡ ಪ್ರಾಣಿನೇ ಆಗ್ಲಿ ಅಟ್ಯಾಕ್ ಮಾಡ್ಬೇಕಂದ್ರೆ ಅಟ್ಯಾಕ್ ಮಾಡ್ಬಿಡುತ್ತೆ. ಅದಕ್ಕೆ ಆ ಧೈರ್ಯ ಇರೋ ಕಾರಣಕ್ಕೋಸ್ಕರ ಸೇವೆ ಮಾಡೋಕ್ಕೆ ನಮಗೂ ಕೂಡ ಧೈರ್ಯ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಲಯನ್ಸ್ ಸಂಸ್ಥೆಗೆ ನಾವು ಹೆಸರನ್ನು ಇಟ್ಟಿದ್ವಿ. ಅದರಲ್ಲಿ ಎರಡು ಮುಖಗಳಿದೆ. ಈ ನೂರು ಏಳು ವರ್ಷಗಳು ನಾವು ಏನೆಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಅನ್ನೋದನ್ನ ಹೇಳೋದು ಒಂದು ಮುಖ ಆದ್ರೆ, ಇನ್ನೊಂದು ಮುಖ ಇನ್ನು ಮುಂದಿನ ದಿನಗಳಲ್ಲಿ ನಾವು ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು, ಜನಪರ ಕಾಲೇಜಿನ ಮಾಡಬೇಕು ಅಂತಕ್ಕಂಥದ್ದು ತಿಳಿಸ್ತಕ್ಕಂಥದ್ದು. ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿ ಬಹಳಷ್ಟು ಸೇವಾ ಕಾರ್ಯಕ್ರಮಗಳು ಮಾಡ್ತೀವಿ. ನೀವು ಯಾವುದೇ ಹೆಸರನ್ನು ಕೇಳಿ ಪ್ರತಿಯೊಂದು ಸೇವಾ ಕಾರ್ಯಕ್ರಮಗಳು ಲಯನ್ಸ್ ಇಂದ ನಡೆಯುತ್ತೆ. ಇದಕ್ಕಿಂತ ವಿಶೇಷವಾದಂಥದ್ದು ಏನಂದ್ರೆ, ಸ್ಥಳೀಯವಾಗಿ ಸಿರ್ಸಿ ಲಯನ್ಸ್ ಸಂಸ್ಥೆ ಮುಂದೆ ಒಂದು ದಿನ ಟ್ರಸ್ಟ್ ಮಾಡಿಕೊಂಡು ಆ ಟ್ರಸ್ಟಿನ ಮುಖಾಂತರ ಇಲ್ಲಿ ಒಂದು ಶಿಕ್ಷಣ ಸಂಸ್ಥೆನ ಲಯನ್ಸ್ ಸಂಸ್ಥೆ ಮುಖಾಂತರ ನಡೆಸ್ತಕ್ಕಂಥದ್ದು, ಹಾಗೆ ನೀವು ಸ್ವಂತ ಹಾಸ್ಪಿಟಲ್ ನಡೆಸಂತ ಕಾರ್ಯಕ್ರಮಗಳನ್ನ ನೀವು ಮಾಡ್ಬೋದು. ಈಗ ಅಧ್ಯಕ್ಷರಾದಂತ ಮಂಜುನಾಥ್ ಗೌಡರ family complete family doctor family ನನಗೆ ಕೇಳ್ಪಟ್ಟಂಗೆ ಮಗ, ಸೊಸೆ, ಮಗ, ಮಗಳು, ಅಳಿಯ ಎಲ್ಲರೂ ಕೂಡ ಡಾಕ್ಟರ್ಗಳೇ. ಸೊ ನಿಮ್ಮ ಅವರ ಒಂದು ಸೇವೆ ಈ ಕ್ಷೇತ್ರದಲ್ಲಿ ಆಗ್ಬೇಕಾದ್ರೆ ಒಂದಷ್ಟು ನೀವು ಮುಂದಿನ ದಿನಗಳಲ್ಲಿ ಟ್ರಸ್ಟ್ ಮಾಡ್ಕೊಳ್ಳಿ. ಈಗ ತುರುವೇಕೆರೆ ಕ್ಲಬ್, ನಮ್ಮ ಜೆರ್ಸಿಯವರ ಕ್ಲಬ್ ಬಹಳ ಯಶಸ್ವಿಯಾದಂತ ಕ್ಲಬ್. ಜೊತೆಗೆ ಅವ್ರ ಸ್ವಂತ ಕಟ್ಟಡನ ರೀಸೆಂಟ್ ಆಗಿ ಅವರು ಉದ್ಘಾಟನೆ ಮಾಡಿದ್ರು. ಹಾಗಾಗಿ ನಮ್ಮಲ್ಲಿ ಸುಮಾರು ನೂರ ಎಂಬತ್ತು ಶಾಲೆಗಳನ್ನ ಲಯನ್ಸ್ ಸಂಸ್ಥೆ ಮುಖಾಂತರ ನಡೆಸ್ತಾ ಇದ್ವಿ. ಸಿರ್ಸಿಯಲ್ಲಿ ಒಂದು ಶಾಲೆ ಇದೆ, ಸಾವಿರದ ಮುನ್ನೂರ ಐವತ್ತು ಮಕ್ಕಳಲ್ಲಿ ಓದ್ತಾರೆ ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂನಲ್ಲಿ. ಆ ಒಂದು ಬಡಾವಣೆಗೆ ಲಯನ್ಸ್ ಬಡಾವಣೆ ಅಂತ ಹೆಸರಿಟ್ಟಿದ್ದಾರೆ. ಹೊಳೆಹೊನ್ನೂರಲ್ಲಿ ಒಂದು ಶಾಲೆ ಇದೆ, ಸೆಕೆಂಡ್ ಪಿ ಯು ನಡೆಯುತ್ತೆ. ಹಾಗಾಗಿ ನಮ್ದು ಬ್ಲಡ್ ಬ್ಯಾಂಕ್ ಇದೆ, ಮತ್ತೆ ವಿಷನ್ ಸೆಂಟರ್ಗಳಿವೆ. ನಿಮ್ಮಲ್ಲೂ ಕೂಡ ಸರಿಕವಾಗಿ ಅವೆಲ್ಲವನ್ನು ಮಾಡಿ ಅಂತ ಹೇಳ್ತಾ, ಇವತ್ತು ನನಗೆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ, ಇಲ್ಲಿವರೆಗೆ ಅಧ್ಯಕ್ಷರ ಭಾಷಣ, ಕಾರ್ಯದರ್ಶಿ ವರದಿ, ಟ್ರೆಸರರ್ ರಿಪೋರ್ಟು ಎಷ್ಟು ಬಹಳ ಮುಖ್ಯ ನೋಡಿ. ಟ್ರೆಸರರ್ ರಿಪೋರ್ಟ್ ಅಂದ್ರೆ ಏನ್ ಹಣ ಬಂತು, ಏನ್ ಖರ್ಚಾಯ್ತು ಅಂತೆಲ್ಲ ರಾಜಣ್ಣವ್ರು ಕೊಟ್ಟರು. ಅದೇ ಪಾರದರ್ಶಕತೆ ನಮ್ಮಲ್ಲಿ ಇರ್ತಕ್ಕಂಥದ್ದು. ಹಾಗೆ ಈಗ ನೂತನ ಆರು ಜನ ಸದಸ್ಯರಿಗೆ ಅವರಿಗೆ ಓತನ್ನು ಕೊಟ್ಟರು ನಮ್ಮ ರಾಘವೇಂದ್ರ ಅವರು, ಜೆ ಎಂ ಪಿ ಕೋಆರ್ಡಿನೇಟರ್. ಇಪ್ಪತ್ಮೂರು ಲಯನ್ ಸದಸ್ಯರಿಂದ ಪ್ರಾರಂಭಗೊಂಡಂತ ಲಯನ್ ಸಂಸ್ಥೆ ಸಿರಾ ಸಂಸ್ಥೆ ಇವತ್ತು ಇನ್ನೂ ಆರು ಸದಸ್ಯರನ್ನ ಸೇರಿಸ್ಕೊಳ್ಳೋ ಮುಖಾಂತರ ಇಪ್ಪತ್ತೊಂಬತ್ತು ಕಮಿಟೆಡ್ ಲಯನ್ ಇವತ್ತ ಈ ಒಂದು ಕ್ಲಬ್ನ ಸದಸ್ಯರಾಗಿದೆ. ನೂತನವಾಗಿ ಇವತ್ತು ಸೇರ್ಪಡೆಗೊಂಡಂತ ಎಲ್ಲ ಲಯನ್ ಸದಸ್ಯರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಪ್ರಮುಖವಾದಂತ ಘಟ್ಟ, ನೂತನ ಪದಾಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅವರಿಗೆ ಪದಗ್ರಹಣ ಕಾರ್ಯಕ್ರಮ ನಡೆಸ್ಕೊಡ್ತಕ್ಕಂಥ ಕಾರ್ಯಕ್ರಮ, ಅಂದ್ರೆ ಪುರೋಹಿತಿಕೆ ಮಾಡ್ತಕ್ಕಂಥ ಕಾರ್ಯಕ್ರಮ, ಅಂದ್ರೆ ಅವರ ಜವಾಬ್ದಾರಿಗಳೇನು ಅಂತ ಹೇಳಿ ಅವರಿಂದ ಒಂದು ಕಮಿಟ್ಮೆಂಟ್ ತಗೊಂಡು ಇವತ್ತು ಆ ಕಾರ್ಯಕ್ರಮ ನಡೆಸ್ಕೊಡೋಕೆ ನಾನು ಮುಂದಿದ್ದೀನಿ. ಇದು ಹೊಸ ಲಯನ್ ಸಂಸ್ಥೆ ಆದ ಕಾರಣ ಅದೇ ಟೀಮ್ ಏನೀಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಟ್ರೆಜರರ್ ಇದ್ದಾರೋ ಅವರೇ ಇನ್ನೊಂದು ವರ್ಷಕ್ಕೆ ಮುಂದುವರಿತಾರೆ. ತದನಂತರದಲ್ಲಿ ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿ ಎಲ್ಲ ಹುದ್ದೆಗಳು ಒಂದು ವರ್ಷಕ್ಕೆ ಮಾತ್ರ ಸೀಮಿತ. ಬಟ್ ಯಾರು ಅದನ್ನು ಬೇರೆ ಸದಸ್ಯರು ನಾನು ಅಧ್ಯಕ್ಷ ಆಗಿಲ್ಲ ಅಂತ ಹೇಳಿಲ್ಲ. ಇವತ್ತು ಸಾಮಾನ್ಯ ಸದಸ್ಯರಾಗಿರ್ತಕ್ಕಂಥ ನೀವು ನಾಳೆ ದಿವಸ ನಿಮ್ಮ ಒಂದು ಪ್ರತಿಭೆ, ನಿಮ್ಮ ಒಂದು ಉತ್ಸಾಹ, ಇದೆಲ್ಲದರ ಮುಖಾಂತರ ನಾಳೆ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ ಕೂಡ ಆಗ್ಬೋದು. ಇವತ್ತು ನಮ್ಮ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರು ನಮ್ಮ ಭಾರತೀಯರಾದ ಎ ಪಿ ಸಿಂಗ್ ಅನ್ನೋರು ನಮ್ಮ ಭಾರತದವರು. ಇವರು ನಾಲ್ಕನೇ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರು. ಮೊದಲನೆಯವರು past international director president Rohit Mehta ಅಂತಕ್ಕಂಥವ್ರು, ಎರಡನೇರು ಅಶೋಕ್ ಮೆಹ್ತಾ ಅಂತಕ್ಕಂಥವ್ರು, ಮೂರನೇರು ನರೇಶ್ ಅಗ್ರವಾಲ್ ಅಂತಕ್ಕಂಥವ್ರು. ಈಗ ನಾಲ್ಕನೆಯವರಾಗಿ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಅತ್ಯುತ್ತಮವಾದಂತ ಶ್ರೇಷ್ಠ ಹುದ್ದೆಯನ್ನ ಪಡೆದಿರ್ತಕ್ಕಂಥವ್ರು ನಮ್ಮ ಭಾರತೀಯ ಅಂತಕ್ಕಂಥಕ್ಕೆ ಹೆಮ್ಮೆ ಆಗ್ತದೆ. ಜೋರಾಗಿ ಚಪ್ಪಾಳೆ ಕೊಡಿ. ಹಾಗಾಗಿ ಇವತ್ತಿನ ಪದಗ್ರಹಣ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ಯಾರ ಹೆಸರನ್ನು ಕರಿತೀನಿ ಅವರುಗಳು ವೇದಿಕೆ ಮುಂಭಾಗಕ್ಕೆ ಬರಬೇಕು. ನಿರ್ದೇಶಕರು ಆಡಳಿತ ಆಡಳಿತ ಮಂಡಳಿಯವರು lion N R Chandrashekhar, ಸರ್, ನೀವು ನಿರ್ವಾಹಕರು ಅಂತ ಕೊಟ್ಟಿದ್ದಾರೆ. ನೀವು ಯಾವಾಗಲೂ ಕೂಡ ಪಿ ಎಸ್ ಟಿ ಅಂದ್ರೆ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಜರರ್, ಅಧ್ಯಕ್ಷರು, ಕಾರ್ಯದರ್ಶಿ, ಟ್ರೆಜರರ್, ಇವ್ರ ಜೊತೆಗೆ ನೀವು ನಿಕಟವಾಗಿ ಕೆಲಸ ಮಾಡಿಕೊಂಡು ನಿಮಗೆ ಕೊಡ್ತಕ್ಕಂಥ ಕೆಲಸಗಳನ್ನ ಜವಾಬ್ದಾರಿ ನಿರ್ವಹಿಸಿಕೊಂಡು ಕ್ಲಬ್ಬಿನ ಸರ್ವೋತ್ತಮಕ ಬೆಳವಣಿಗೆಗೆ ಸಹಕಾರ ಆಗಬೇಕು. ಎಲ್ಲ ಮೀಟಿಂಗ್ಗಳು, ನಿಮ್ಮ ನಿರ್ದೇಶಕರ ಸಭೆ, ಸರ್ವ ಸದಸ್ಯ ಸಭೆ, ಇವೆಲ್ಲರೂ ಕೂಡ ನೀವು ಭಾಗಿಯಾಗ್ತಕ್ಕಂಥದ್ದು. ಅದನ್ನು ತಾವು ಮಾಡ್ತೀನಿ ಅಂತ ಹೇಳಿ ನಿಮ್ಮ ಬಲಗೈ ಮುಖಾಂತರ ಭರವಸೆ. ಎಸ್ ಸರ್, ಓಕೆ, ಹಾಗೆ ನಿಂತ್ಕೊಳ್ಳಿ ಸರ್. ಲಯನ್ ರಾಮ್ ಅವರು, ರಾಧಾಕೃಷ್ಣ ಅವರು, ನಾರಾಯಣರವರು, ಭರತ್ ಗೌಡ ಅವರು, ಗಣೇಶ್ ಅವರು, ಈರಣ್ಣ ಜಿ, ಕೃಷ್ಣಮೂರ್ತಿ, ಉಗ್ರೇಶ್. ಉಗ್ರೇಶ್ ಅವರು ಇದ್ದಾರ? ಅವರು ಕೂಡ ಈ ಸಂಸ್ಥೆಯ ಸದಸ್ಯರಾಗಿರ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ಸರ್, ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನೀವೆಲ್ಲರೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಿರ್ದೇಶಕರಾಗಿ ಆಯ್ಕೆಗೊಂಡಿದ್ದೀರಿ. ನಿರ್ದೇಶಕರು ಅಂದ್ರೆ ಬಹಳ ಪ್ರಮುಖವಾದಂತಹ ಒಂದು ಹುದ್ದೆ. ನಿಮ್ಗೆಲ್ಲರಿಗೂ ಗೊತ್ತು, ಯಾವುದೇ ಒಂದು ಸಂಸ್ಥೆ, ಒಂದು ಸೊಸೈಟಿ, ಕಂಪನಿ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ ಅಂದ್ರೆ ಆ ನಿರ್ದೇಶಕರು ಎಷ್ಟು ಗಟ್ಟಿಯಾಗಿದ್ದಾರೆ, ಎಷ್ಟು ಒಳ್ಳೆಯ ರೀತಿಯ ತೀರ್ಮಾನಗಳನ್ನು ತಗೊಳ್ತಾ ಇದ್ದಾರೆ, ಎಷ್ಟು ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಯಾವ್ದೋ ಒಂದು ಪಿಕ್ಚರ್ ತುಂಬಾ ಚೆನ್ನಾಗಿದೆ ಅಂದ್ರೆ ಕೆಲವು ಡೈರೆಕ್ಟರ್ ಹೆಸರು ಹೇಳಿದ ತಕ್ಷಣ ಆ ಪಿಕ್ಚರ್ನ ನೋ ಬಹಳಷ್ಟು ಜನ ಹೋಗಿ ನೋಡ್ತಾರೆ, ಅವ್ರ ಮೇಲೆ ವಿಶ್ವಾಸ ಆಗಿರುತ್ತೆ. ಹಾಗಾಗಿ ನಿರ್ದೇಶಕರುಗಳಾಗಿ ನೀವು ಎಲ್ಲ ನಿರ್ದೇಶಕರ ಸಭೆ ಹಾಗೂ ಸರ್ವ ಸದಸ್ಯ ಸಭೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ಎಲ್ಲಾ ರೀತಿಯ ಸಹಕಾರ ಸಲಹೆಗಳನ್ನ ಆಗಿದ್ದಾಗೆ ಕ್ಲಬ್ಬಿನ ಅಧ್ಯಕ್ಷರಿಗೆ ಮತ್ತು ತಂಡಕ್ಕೆ ಕೊಡಬೇಕು. ನಿಮ್ಮ ಉತ್ತಮವಾದಂತ ಒಂದು ಡೈರೆಕ್ಷನ್ ಉತ್ತಮವಾಗಿ ಉಪಾಧ್ಯಕ್ಷರುಗಳಾದಂತ ಮಲ್ಲೇಶ್ ಟಿ ಡಿ ಎರಡನೇ ಉಪಾಧ್ಯಕ್ಷರು, ಮೊದಲನೇ ಉಪಾಧ್ಯಕ್ಷರು ಇಂಜಾರಪ್ಪ ಇದ್ದಾರಾ? ಓಕೆ ಸರ್, ಈಗ ಉಪಾಧ್ಯಕ್ಷರು ಮಾಡೋ ಉದ್ದೇಶ ಹೀಗೆ ಯಾವ ಹೋಗ್ತೀನಿ. ಈಗ ಕಾರ್ಯದರ್ಶಿ ಬಹಳ ಇಂಪಾರ್ಟೆಂಟ್ ಹುದ್ದೆ. ಈ ಕ್ಲಬ್ಬಿನ ಏಳಿಗೆ, ಬೆಳವಣಿಗೆ ಎಲ್ಲವೂ ಕೂಡ ನಿಮ್ಮ ಕಾರ್ಯನಿರ್ವಹಣೆ ಮೇಲೆ ನಿಂತಿರುತ್ತೆ. ನಾವು ಇಂಗ್ಲಿಷಲ್ಲಿ ಹೇಳ್ತೀವಿ, the club success depending upon the performance of the club secretary ಅಂತ. ಸೊ ನೀವು ಯಾಕೆ ಪರ್ಫಾರ್ಮ್ ಮಾಡ್ತೀರಾ ಅದ್ರ ಮೇಲೆ ಆಗುತ್ತೆ. ನೀವು ಒಂದು ಕೊಂಡಿ, ನಿಮ್ಮ ಕ್ಲಬ್ಗೂ ಜಿಲ್ಲೆಗೂ, ನಿಮ್ಮ ಕ್ಲಬ್ಗೂ ಮಲ್ಟಿಪಲ್ ಜಿಲ್ಲೆಗೂ, ನಿಮ್ಮ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕೊಡ್ಬೇಕು. ಇಲ್ಲಿ ವಿಶೇಷತೆ ಏನ್ ಗೊತ್ತಾ, ಈ ಹೊಸ ಕ್ಲಬ್ಗೆ ಸದಸ್ಯರಾಗೋರ್ಗೂ ಈಗ ಆಲ್ರೆಡಿ ಇರ್ತ ಇರ್ತಕ್ಕಂಥ ಸದಸ್ಯರಾಗೋದಕ್ಕೂ ವ್ಯತ್ಯಾಸ ಏನಂದ್ರೆ, ಅವರೆಲ್ಲರೂ ಸಂಸ್ಥಾಪಕ ಸದಸ್ಯರು. ಸಂಸ್ಥಾಪಕ ಅಧ್ಯಕ್ಷರು ಮಂಜಣ್ಣವರು, ಸಂಸ್ಥಾಪಕ ಕಾರ್ಯದರ್ಶಿಗಳು ಹೇಮಂತ್ ರಾಜರು, ಸಂಸ್ಥಾಪಕ ಖಜಾಂಚಿಗಳು ರಾಜಣ್ಣವರು. ಈ ಹೆಸರು ಎಂದಿಗೂ ಹೋಗೋದಿಲ್ಲ. ಸಂಸ್ಥಾಪಕರು ಅಂತಕ್ಕಂಥದ್ದು ಏನಿದೆಯಲ್ಲ ಅದನ್ನ ಫೌಂಡರ್ ಅನ್ನೋದು ಪರ್ಮನೆಂಟ್ ಆಗಿ ಉಳ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಸ್ಟ್ರಾಂಗ್ ಫೌಂಡೇಶನ್ ನಿಮ್ಮ ಕಡೆಯಿಂದ ಆಗ್ಬೇಕು. ಎಲ್ಲ ಮೀಟಿಂಗ್ಗಳು ನೀವು ಪ್ರೆಸೈಡ್ ಮಾಡ್ತೀರಾ. ಜೊತೆಗೆ ನೀವು ಅಧ್ಯಕ್ಷರಾಗಿ ಹೆಚ್ಚಿಗೆ ಕೆಲಸ ಮಾಡೋದಕ್ಕಿಂತ ಹೆಚ್ಚಿಗೆ ನಿಮ್ಮ ತಂಡಕ್ಕೆ ನೀವು ಕೆಲಸವನ್ನ ನಿರ್ವಹಿಸಬೇಕು. ಮೂವತ್ತು ಜೋರಾಗಿ ಹೇಳಿ ಸರ್, ಎಸ್ ಅಂತ. ಓಕೆ, ಧನ್ಯವಾದ. ಸೊ ನಿಮಗಳು ಕೂಡ ಆ ಒಂದು ಅವಕಾಶಗಳು ಮುಂದಿನ ದಿನಗಳು ಸಿಗುತ್ತೆ. ಹಾಗಾಗಿ ಕೂತ್ಕೊಳ್ಳಿ, ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಸ್ಥಳಗಳಲ್ಲಿ ಕೂತ್ಕೋಬೇಕಾಗಿ ವಿನಂತಿಸ್ಕೊಳ್ತೇನೆ. ಈಗ ಸರ್ ನೀವು ಬನ್ನಿ, ಮಂಜುನಾಥ್ ಗೌಡ್ರೆ, ಅಲ್ಲಿ ಅದು ಕೊಡಿ ಸರ್, ಗ್ಯಾವಲ್ ಕೊಡಿ ಸರ್, ಅಥವಾ ಬನ್ನಿ ಸರ್. ಗುರುತಾಗಿ ಈ ಗ್ಯಾವಲ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪುನರ್ ಆಯ್ಕೆಗೊಂಡು ಇವತ್ತು ಇನ್ಸ್ಟಾಲ್ ಆಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಗೌಡ ಅವರಿಗೆ ನಮ್ಮ ಜಿಲ್ಲೆಯ ಜಿ ಎಂ ಟಿ ಕೋರ್ಡಿನೇಟರ್ ಆದಂಥ ರಾಘವೇಂದ್ರ ಅವರು, ವಲಯ ಅಧ್ಯಕ್ಷರಾದಂಥ ರಂಗನಾಥ್ ಅವರ ಸಮ್ಮುಖದಲ್ಲಿ ಇದನ್ನ ಅವ್ರಿಗೆ ಹಸ್ತಾಂತರಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಗೌರವ ಚಪ್ಪಾಳೆಯೊಂದಿಗೆ.
Thank you sir.
Congratulations. ಕೊನೆಯದಾಗಿ ಬಹಳ ಸಿರಾ ಜನತೆಗೆ ನಾನು ಅಭಿನಂದನೆ ತಿಳಿಸ್ತೀನಿ. ಕಾರಣ, ಯಾವುದೇ ಗೊಂದಲ ಇದ್ದರೆ ಎಲ್ಲರೂ ಕೂಡ ಸೈಲೆಂಟ್ ಆಗಿ ಇಡೀ ಕಾರ್ಯಕ್ರಮದಲ್ಲಿ ಇದ್ರಿ. ಒಂದು ಸಣ್ಣ ಸಂದೇಶವನ್ನು ಹೇಳೋ ಮುಖಾಂತರ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮ್ಮ ಕಣ್ಣುಗಳು ಚೆನ್ನಾಗಿದ್ರೆ ನಮ್ಮ ಕಣ್ಣುಗಳು ಚೆನ್ನಾಗಿದ್ರೆ ಇಡೀ ಜಗತ್ತು ನಮಗೆ ಚೆನ್ನಾಗಿ ಕಾಣುತ್ತೆ. ಆದ್ರೆ ಅದೇ ನಮ್ಮ ನಾಲಿಗೆ ಚೆನ್ನಾಗಿದ್ರೆ ಇಡೀ ಜಗತ್ತೇ ಇಡೀ ಜಗತ್ತಿಗೆ ನಾವು ಚೆನ್ನಾಗಿ ಕಾಣ್ತೀವಿ. ಸೊ ನಮ್ಮ ನಾಲಿಗೆ ಯಾವಾಗಲೂ ಚೆನ್ನಾಗಿದ್ರೆ ಇಡೀ ಜಗತ್ತಿಗೆ ನಾವು ಚೆನ್ನಾಗಿ ಕಾಣ್ತೀವಿ ಅಂತೇಳಿ. ಇಲ್ಲಿ ಒಂದು ಮನವಿ ಏನಂದ್ರೆ, ಇವತ್ತು ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಹೊಸ ಲೈಫ್ ಸಂಸ್ಥೆ ಆದ್ರೂ ಕೂಡ ಅತಿ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇನ್ನು ಯಾರಾದ್ರೂ ಕೂಡ ಲಯನ್ ಸಂಸ್ಥೆಗೆ ಸೇರ್ಪಡೆ ಆಗ್ಬೇಕು ಅಂತಕ್ಕಂಥ ಮನಸ್ಸಿಗೆ ಯಾರಾದ್ರೂ ಇದ್ರೆ ಖಂಡಿತವಾಗಿ ನೀವು ಯಾರು ಬೇಕಾದ್ರೂ ಕೂಡ ಅವ್ರನ್ನ ಸಂಪರ್ಕಿಸಿ ಸಂಸ್ಥೆಗೆ ಸೇರ್ಪಡೆಗೊಳ್ಬೋದು. ಇದಕ್ಕಾಗಿ ಏನು ಬಹಳ.
ಈಗ ತಿಪ್ಪೇಸ್ವಾಮಿ ಅವರು ಮಾರ್ಗದರ್ಶಕರು, ಲಯನ್ಸ್ ಸಂಸ್ಥೆ ಸಿರಾ. ಹ್ಮ್ ಇದೇ.